ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸರಳ ಕೃಷಿ ಯೂಟ್ಯೂಬ್ ಚಾನೆಲ್ ವೀಕ್ಷಕರೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮಸ್ತೆ ಕೃಷಿ ಬಂಧುಗಳೇ, ಇವತ್ತಿರೋಣ ಹಳೆ ಪೈಪ್, ಪಿವಿಸಿ ಪೈಪ್ಗಳನ್ನು ಮರುಬಳಕೆ ಮಾಡುವ ಅದ್ಭುತವಾದ ಕೆಲವು ತಂತ್ರಗಳನ್ನು, ಹಾಗೇನೆ ಹಾಳಾಗಿರುವ ಪೈಪ್ಗಳನ್ನು ರಿಪೇರಿ ಮಾಡುವ ವಿಧಾನಗಳ ಬಗ್ಗೆನೂ ತಿಳಿಯೋಣ. ಕೃಷಿಯಲ್ಲಿ ಇವುಗಳ ಮರುಬಳಕೆ ತುಂಬಾ ಮುಖ್ಯ. ಇದರಿಂದ ನಾವು ದುಡ್ಡನ್ನು ಉಳಿಸಬಹುದು ಮತ್ತು ಪರಿಸರಕ್ಕೂ ಕೊಡುಗೆ ಕೊಡಬಹುದು. ಹಾಗಾದ್ರೆ ಬನ್ನಿ ನೋಡೋಣ. ಹಳೆ ಪಿವಿಸಿ ಪೈಪ್ಗಳನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಮರುಬಳಕೆ ಮಾಡಬಹುದು. ಉದಾಹರಣೆಗೆ, ತೋಟಗಾರಿಕೆಯಲ್ಲಿ ಅವುಗಳನ್ನು ವರ್ಟಿಕಲ್ ಪ್ಲಾಂಟರ್ಸ್ ಆಗಿ ಉಪಯೋಗಿಸಬಹುದು ಅಥವಾ ಹನಿ ನೀರಾವರಿ ವ್ಯವಸ್ಥೆಗೆ ಮಾರ್ಪಡಿಸಬಹುದು. ಜಮೀನಿನಲ್ಲಿ ಸಪೋರ್ಟ್ಸ್ ಅಥವಾ ಬೇಲಿ ನಿರ್ಮಿಸಲು ಕೂಡ ಇವುಗಳು ಉಪಯುಕ್ತ. ಇನ್ನು ರಿಪೇರಿ ವಿಷಯಕ್ಕೆ ಬಂದರೆ, ಸಣ್ಣಪುಟ್ಟ ಸೋರಿಕೆಗಳನ್ನು ನಾವು ಸೀಲ್ಯಾಂಡ್ಸ್, ಟೇಪ್ಸ್ ಅಥವಾ ಪ್ಯಾಚ್ಗಳ ಮೂಲಕ ಸರಿಪಡಿಸಬಹುದು. ಒಡೆದ ಪೈಪ್ಗಳನ್ನು ಕಪ್ಲರ್ಸ್ ಮತ್ತು ಸಾಲ್ವೆಂಟ್ ಸಿಮೆಂಟ್ ಬಳಸಿ ಜೋಡಿಸಬಹುದು. ನಿಯಮಿತವಾಗಿ ಪರಿಶೀಲನೆ ಮಾಡುವುದರಿಂದ ದೊಡ್ಡ ಹಾನಿಗಳನ್ನು ತಪ್ಪಿಸಬಹುದು. ಒಟ್ಟಿನಲ್ಲಿ ಹಳೆಯ ಪೈಪ್ಗಳ ಮರುಬಳಕೆ ಮತ್ತು ರಿಪೇರಿ ನಮಗೆ ತುಂಬಾ ಪ್ರಯೋಜನಕಾರಿ. ಈ ಮಾಹಿತಿ
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಆದಷ್ಟು ಕೃಷಿಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವು ಕೂಡ ಈ ರೀತಿಯ ಉಪಯೋಗವನ್ನು ಪಡೆದುಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.